ವಿಧಾನಸಭೆಯಲ್ಲಿ ಇಂದು ಕೂಡ ಶರ್ಟ್ ಗಲಾಟೆ ನಡೀತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತು ಒಂದ್ ಕಡೆ ವಿಪಕ್ಷ ನಾಯಕ siddaramaiah ಅವರು ಮಾತನಾಡ್ತಿದ್ದಾರೆ, ನೋಡೋಣ.
ನಾನು ಒತ್ತಾಯ ಮಾಡ್ತೇನೆ, ಆ ಸುಳ್ಳು ಕೇಸ್ ಮೊಕದ್ದಮೆಗಳನ್ನು ವಾಪಸ್ ತಗೋಬೇಕು. ಇವರು ಅಮಾನತ್ ಮಾಡಿರ್ತಕ್ಕಂಥದ್ದನ್ನು ವಾಪಸ್ ಮಾಡಬೇಕು. ವಿನಾಕಾರಣ ಯಾವುದೇ ತಪ್ಪಿಲ್ಲದೇನೆ ಇವ್ರನ್ನ ಅಮಾನತ್ ಮಾಡಿದ್ದೀರಿ. ಇಲ್ಲದೆ ಹೋದ್ರೆ ನಾವು ಅಸೆಂಬ್ಲಿ ನಡೆಯಕ್ಕೆ ಬಿಡಲ್ಲ, ಅಸೆಂಬ್ಲಿ ನಡೆಯಕ್ಕೆ ಬಿಡಲ್ಲ.
ಬಜೆಟ್ ಮಂಡನೆಗೆ ಇವ್ರದ್ದು
Speaker ಚೀಫ್ ಮಿನಿಸ್ಟರ್ ಏಜೆಂಟ್ ಅಲ್ಲ, ಅವರು ಪಕ್ಷಾತೀತವಾಗಿ ನಡ್ಕೋಬೇಕು. ಎಲ್ಲ ಶಾಸಕರ ರಕ್ಷಣೆ, ಅವ್ರ ಹಕ್ಕುಗಳನ್ನು ರಕ್ಷಣೆ ಮಾಡಬೇಕು. ಅವರು ಬರೀ bjp ಶಾಸಕರ ರಕ್ಷಣೆ ಮಾಡೋದಲ್ಲ, ಎಲ್ಲ ಪಕ್ಷದವ್ರ ರಕ್ಷಣೆಯನ್ನು ಕೂಡ ಮಾಡಬೇಕು. ಅವರು ಜಾತ್ಯತೀತವಾಗಿ ಇರ್ತಕ್ಕಂಥ ವ್ಯಕ್ತಿ.
ಸೋಮವಾರ ಬಜೆಟ್ ಇದೆ
ಸರ್, ಬಜೆಟ್ಗೆ ಏನಾರ
ನಾವು ಬಜೆಟ್ಗೆ ಅಡ್ಡಿಪಡಿಸೋಕೆ ಹೋಗೋದಿಲ್ಲ, ಬಜೆಟ್ಗೆ ಅಡ್ಡಿಪಡಿಸೋಕೆ ಹೋಗಲ್ಲ. ಆಮೇಲೆ will start.
Sir, ಪ್ರತಿಭಟನೆ ಮಾಡೋದಕ್ಕೆ ಬೇರೆ ಬೇರೆ ಮಾರ್ಗಗಳಿತ್ತು, ಆದ್ರೆ ಶರ್ಟ್ ಬಿಚ್ಚಿದ ಎಷ್ಟರ ಮಟ್ಟಿಗೆ ಸರಿ ಸದನದ ಒಳಗಡೆ ಅನ್ನೋದು bjp ನಾಯಕರ ಪ್ರಶ್ನೆ ಆಗಿರುವಂತದ್ದು.
ಏನು ಶರ್ಟ್ ಬಿಚ್ಚಿದ್ದು ಅಸಭ್ಯ ವರ್ತನೆನಾ, ಅಶ್ಲೀಲವಾದಂಥ ವರ್ತನೆನಾ? ಅದು ಒಂದು ಪ್ರತಿಭಟನೆ ರೂಪ ಅಷ್ಟೇನೆ.
ಇಲ್ಲ ಸರ್, ಅದು ತರ ಅರೆ ಬೆತ್ತಲೆ ತರ.
ಅರೆ ಬೆತ್ತಲೆ ಹಂಗೆ ಎಲ್ಲ ರೈತರೆಲ್ಲ ಶರ್ಟ್ ಬಿಚ್ಬಿಟ್ಟು ಜಮೀನು ವ್ಯವಸಾಯ ಮಾಡ್ತಾರೆ, ಅದು ಅರೆ ಬೆತ್ತಲೆನಾ?
ಸದನ ಅಲ್ವಾ ಸರ್ ಅಂತ
ಸರ್ ಸದನದ ಅದೇ.
ಪಂಚೆ ಬಿಡ್ಬಿಟ್ಟು ಎಲ್ಲಿದೆ ಹಂಗಂತ, ಎಲ್ಲಿದೆ ಹಂಗಂತ ಶರ್ಟ್ ಬಿಚ್ಚಿದ್ರೆ ಅದು ಅಸಭ್ಯ ವರ್ತನೆ ಅಂತ ಎಲ್ಲಿದೆಯಪ್ಪ?
ಸದನದ ಹೊರಗಡೆ ಬೇರೆ, ಸದನದ ಒಳಗಡೆ ಗೌರವವನ್ನ ಕಾಪಾಡಬೇಕು.
ಯಾವ ಪ್ರಾವಿಷನ್ ಅಲ್ಲಿದೆ? ಸಿ, ಅವ್ರ ನೋವು ನಿನಗಾಗಿದ್ರೆ ನಿಮ್ಮ ಮನೆಯವ್ರು 7 ಜನ ಮೇಲೆ 307 ಕೇಸ್ ಹಾಕ್ಬಿಟ್ಟಿದ್ರೆ ಕೋಪ ಬರಲ್ವಾ? ಕೋಪ ಬರಲ್ವೇನ್ರಿ?
ಬರುತ್ತೆ ಸರ್.
ಆ ಆಕ್ರೋಶದಲ್ಲಿ ಮಾಡಿದ್ದಾರೆ ಅಷ್ಟೇ, ಸರ್ಕಾರದ ಗಮನ ಸೆಳೆಯೋಕ್ಕೋಸ್ಕರ ಮಾಡಿದ್ದಾರೆ. Not with any intention, ಯಾರಿಗೋ ಅವಮಾನ ಮಾಡಬೇಕು, ಅಗೌರವ ಮಾಡಬೇಕು ಅನ್ನೋ ಇಂಟೆನ್ಷನ್.
ಸರ್, ಇಲ್ಲಿ without anything they filed an FIR. ಅಲ್ಲಿ ಆ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ FIR ಕೂಡ ಆಗಿಲ್ಲ ಇಲ್ಲಿ.
ಹಾ ನೋಡಿ, ಈಗ ಅಲ್ಲಿ FIR ಯಾರೇ ಕಂಪ್ಲೇಂಟ್ ಕೊಟ್ಟರು ಕೂಡ FIR ಮಾಡ್ಕೋಬೇಕು, ಆಮೇಲೆ ವಿಚಾರಣೆ ಮಾಡಬೇಕು.
So
ಪೊಲೀಸ್ನವ್ರು ಇರೋದು ಅದಕ್ಕೆ ಅಲ್ಲ, ಕಾನೂನನ್ನ ಪಾಲನೆ ಮಾಡೋಕ್ಕಲ್ಲ.
demand an FIR in that case also immediately.
but ಇಲ್ಲಿ ಯಡಿಯೂರಪ್ಪ, ಅವ್ರ ಮಗ ರಾಘವೇಂದ್ರ ಮತ್ತೆ ಈಶ್ವರಪ್ಪ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು, ಅವರ ಕುಮ್ಮಕ್ಕಿನಿಂದ ಇದು ಮಾಡಿ ಇವನ ಮೇಲೆ ಕೇಸ್ ಮಾಡಿದ್ರು.
ಇವರೇನು ಎದುರಲ್ಲ,
ಇಲ್ಲ, ನಾನು ಶಿವಮೊಗ್ಗ ಹೋಗ್ತೀನಿ ಅಂತ ಹೇಳಿ ಸರ್.
ಇವರೇನು ಎದುರ್ಕೊಳ್ಳೋದಲ್ಲ.
ಇದು ವಾಪಸ್ ತಗೊಂಡಿಲ್ಲ, ಶಿವಮೊಗ್ಗ ಹೋಗ್ತೀನಿ.
ಅವರು ಒಂದು ವೇಳೆ ವಾಪಸ್ ತಗೊಳ್ಳದೆ ಹೋದ್ರೆ ನಾವು ಶಿವಮೊಗ್ಗಕ್ಕೆ ಹೋಗಿ SP office ಮುಂದ್ಗಡೆ ಪ್ರತಿಭಟನೆ ಮಾಡ್ತೀವಿ.
SP
Sir, do you also demand FIR in this Cubbon Park case, sir? It's not filed yet.
No, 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 I have not seen the complaint. ಸುಮ್ಮನೆ ಹೇಳಕ್ ಹೋಗಲ್ಲ.
ಸರ್, ಕುಮಾರಸ್ವಾಮಿ ಅವರು ಮೈಸೂರಲ್ಲಿ ಮಾತಾಡಿದ್ದಾರೆ ಈ ರಮೇಶ್ ಜಾರಕಿಹೊಳಿ ಅವರ ಪ್ರಕರಣ.
ನಾನು ಕುಮಾರಸ್ವಾಮಿ ಬಗ್ಗೆ ಮಾತಾಡ
ಸರ್, ಇದ್ರ ಬಗ್ಗೆ ಮೇಯರ್ ಚುನಾವಣೆ ಬಗ್ಗೆ
ಮಾತಾಡ.
ಕಲಾಪಕ್ಕೂ ಮುನ್ನ ವಿಪಕ್ಷ ನಾಯಕ siddaramaiah ಅವರು sangameshರನ್ನ ಕರೆದುಕೊಂಡು ಬಂದಿದ್ರು. ಆದರೆ ಮಾರ್ಷಲ್ಗಳು ಕಲಾಪದ ಸ್ಥಳಕ್ಕೆ ತೆರಳದಂತೆ ತಡೆಯೊಡ್ಡಿದ್ದಾರೆ. ಮಾರ್ಷಲ್ಗಳ ವರ್ತನೆಗೆ siddaramaiah ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಲಾಂಜ್ನಲ್ಲಿ ಕೂರ್ತಾರೆ, ಅವರನ್ನು ಬಿಡಿ, ಕಲಾಪ ನಡೆಯುವಂತ ಸ್ಥಳಕ್ಕೆ ಹೋಗಲ್ಲ, ವಿಧಾನಸೌಧ ಏನ್ speaker ಆಸ್ತಿನಾ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನ ಸದನದಲ್ಲಿ congress ಸದಸ್ಯರ ಧರಣಿ ಮುಂದುವರಿತು. ಹಾಗಾಗಿ ಸದನವನ್ನ 12 ಗಂಟೆಗೆ ಮುಂದೂಡಲಾಗಿತ್ತು.
ಎಲ್ಲಿಗೆ ಅವನೇ ಅವನ್
ಏನವ್ರ ಮನೆ ಆಸ್ತಿ ಏನ್ರಿ ಇದು? ಅವ್ರ ಮನೆ ಆಸ್ತಿನೇ ಇದು.
ಅವ್ರ ಮನೇನ ಇದು ವಿಧಾನಸೌಧ ಜನ ಈ ವಿಧಾನಸೌಧಕ್ಕೆ ಹೋಗಪ್ಪ ಅಂತ ಇವ್ರು ಕಳಿಸಿರೋದು.
ಕಳ್ಸಿರೋದು ಇವ್ರ ಮನೆ ಆಸ್ತಿನೇನ್ರಿ speaker ಅವ್ರದ್ದು?
ಲೌಂಜಲ್ಲಿ ಕೂತ್ಕೊಂಡು ಏನಪ್ಪ ನಿಮ್ಮ ಕಷ್ಟ ಏನ್ರಿ?
ಸರ್, ನಾನು ಬೇಡ ಅಂದ್ರೆ ಸರ್ ಸಾಬ್ರು.
ಅವನು ನೆನ್ನೆ ಕೂತಿದ್ದ ಲೌಂಜಲ್ಲಿ ಅಲ್ವಾ?
ಅಲ್ಲ ಸರ್, ನಿನ್ನೆ ನಿನ್ನೆ ಬಿಡಬಾರ್ದಾಗ ಸರ್.
ನೆನ್ನೆ ಏ ತಾಳಪ್ಪ ಇಲ್ಲಿ ನೆನ್ನೆ ಕೂತಿದ್ದ ಗ್ರೌಂಡ್ನಲ್ಲಿ ಏನಾದ್ರು ತೊಂದರೆ ಮಾಡಿದ್ನ ಅವನು?
ತೊಂದರೆ ಏನಾಯ್ತು ಸರ್? ಇಲ್ಲ ಇಲ್ಲ ಸರ್,
ಅವನ ಪಾಡಿಗೆ ಅವನು ಕೂತಿದ್ದ. ಈಗೇನ್ ತೊಂದರೆ ಮಾಡ್ತಾನ?
ಇಲ್ಲ ಸರ್,
ನಿಮ್ಗೇನ್ ತೊಂದರೆ ಆಗುತ್ತೆ? ಅಥವಾ ಹೌಸಿಗೆ ಏನು ಡಿಸ್ಟರ್ಬ್ ಮಾಡ್ತಾನ?
ಇಲ್ಲ ಸರ್. speaker ಸಾಹೇಬ್ರ ಆದೇಶ.
ಸದನ ನಡಿಬಾರ್ದಾಗಿ ಮಾಡ್ತಾನ?
ಏನಿಲ್ಲ.
ಇಲ್ಲ ಇಲ್ಲ ಸರ್.
ಬಂದು ಕೂತ್ಕೊತಾನೆ ಅಲ್ಲಿ ಅಷ್ಟೇ.
speaker ಆದೇಶ ನಾನು ಮಾತಾಡ್ತೀನಿ ಅಂತ ಹೇಳಿದ್ರೆ ಸರ್, ಅದಕ್ಕೋಸ್ಕರ ಒಳಗಡೆ ಬಿಡಬೇಡಿ ಅಂತ ಹೇಳ್ಬಿಟ್ಟು ಆದೇಶ.
ಈ speaker ವಿಧಾನಸೌಧ
ವಿಧಾನಸೌಧ ಯಾರ್ದಪ್ಪ? ಜನರದ್ದು,
ಜನರದು,
ನಿಮ್ದು ಅಲ್ಲ, vishweshwar ಹೆಗ್ಡೆದು ಅಲ್ಲ, ಯಡಿಯೂರಪ್ಪಂದು ಅಲ್ಲ, ನಂದು ಅಲ್ಲ.
kageri.
ಎಲ್ಲಿಗೆ ಅವನೇ ಅವನ್ ನನ್ ಕಳಿಸಿ ಅಂತ ಹೇಳಕ್ಕೆ.
ನೋಟಕ್ಕೆ ಸಾಕ್ಷಿ ಆಗ್ತಾ ಇದೆ. speaker ಅವರು ಶಾಸಕರ ಕಷ್ಟ ಸುಖವನ್ನ ಕೇಳದೆ ಹೋದಂತ speaker ಇವರು ನಾಲಾಯಕ್ speaker ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. bjp ಸರ್ಕಾರದ ಏಜೆಂಟ್ ಅಂತೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಇದೇ ಒಂದು ಸಾಕ್ಷಿ. ನೋಡಿ, ಒಳಗಡೆ ನಾವು ಅಧಿವೇಶನದಲ್ಲಿ ಹೋಗಲ್ಲ, ಆಯ್ತು ಬೇಡ, ಲಾಂಚಲ್ಲಿ ಹೋಗಕ್ಕೂ ಬೇಡ ಅಂತ ಹೇಳ್ತಾರೆ ಇವರು. ಇವ್ರ ಮನೆ ಆಸ್ತಿನ ಇದು, bjp ಆಸ್ತಿನ ವಿಧಾನಸೌಧ.
speaker ಅವರ ಆಸ್ತಿನ ಇದು. ಎಷ್ಟು ದೌರ್ಜನ್ಯ ಮಾಡ್ತಾ ಇದ್ದಾರೆ, ಎಷ್ಟು ಗುಂಡಾಗಿರಿ ಮಾಡ್ತಾ ಇದ್ದಾರೆ. ನಮಗಂತೂ ಈ ಲಚ್ಚೆಗೆಟ್ಟ bjp ಸರ್ಕಾರ ಆಡಳಿತ ನೋಡಿ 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 ಬೇಸತ್ತೋಗ್ಬಿಟ್ಟಿದೆ. ಇವರು ಅಧಿಕಾರ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಇದು ಒಂದು ನಿಮಗೆ ನಿರ್ದೇಶನ ಆಗಿದೆ. ನಿಮ್ಮ ಕಣ್ಮುಂದೆ ನೋಡ್ತಾ ಇದ್ದೀರಾ. ವಿಧಾನಸೌಧ ಬೇಡ, ಒಳಗಡೆ ಲಾಂಚಲ್ಲಿ ಹೋಗಕ್ಕೂ ಬಿಡಲ್ಲ ಅಂತಂದ್ರೆ ಎಷ್ಟು ಅಧಿಕಾರ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ bjp ಅನ್ನೋದು ಎಷ್ಟು ನಿಮ್ಮ ಕಣ್ಣು ಮುಂದೆ ಸತ್ಯ ನಡೀತಾ ಇದೆ ನೋಡಿ. ಈ Yediyurappa, Eshwarappa, MP Raghavendra, speaker Vishweshwar Kageri ಇವರೆಲ್ಲರಿಗೂ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅರೆಸ್ಟ್ ಮಾಡಿದ್ರೆ ಮಾಡ್ಲಿ, ತಾಕತ್ತಿದ್ರೆ ಬಂದು ಮಾಡ್ಲಿ. ನಾನೇನ್ ಮಾಡಿದ್ದೀನಿ ಅಂತದ್ದು ಅಂತ ಅಟೆಂಪ್ಟ್ ಮರ್ಡರ್ ಕೇಸ್ ಮಾಡಿದ್ದೀನ, ಏನ್ ಮಾಡಿದ್ದೀನಿ, ಯಾಕೆ ಹಾಕ್ತಾರೆ? ಸುಳ್ಳು ಕೇಸ್ ಹಾಕಿರೋದಕ್ಕೆ ಕೇಸ್ ಸುಳ್ಳು, ಮತ್ತೆ ಎಂತದ್ದು ಅರೆಸ್ಟ್ ಮಾಡ್ತಾರೆ? ಅರೆಸ್ಟ್ ಆದ್ರೆ ನಮ್ಮ ಪಕ್ಷದವ್ರು ಸುಮ್ಮನೆ ಬಿಡ್ತಾರಾ?